ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಓಪನ್ ಇದೆ. ಸೊ ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡ್ ಹಾಕ್ಬೇಕು ಅನ್ಕೊಂಡಿದ್ದೀರಾ, ಸೊ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಪ್ಲಿಕೇಶನ್ ಏನಿದೆ ಆನ್ಲೈನಲ್ಲಿ ಹಾಕೋದಕ್ಕೆ ಓಪನ್ ಇದೆ. ಸೊ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಯಾವ ಥರ ಓಪನ್ ಮಾಡೋದು. ಅದೇ ರೀತಿ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಯಾಕಂದರೆ ಹೊಸ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಎಲ್ಲೂ ಸಿಗಲ್ಲ. ಅವರ ವೆಬ್ಸೈಟ್ಗೆ ಹೋದ್ರಪ್ಪ ಅಂತಂದರೆ ಅಲ್ಲೂ ಕೂಡ ಸಿಗಲ್ಲ. ಬಟ್ ಏನಂತಂದ್ರೆ ಲಿಂಕ್ ನಿಮಗೆ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಸಿಗುತ್ತೆ. ಹೋಗ್ಬಿಟ್ಟು ಓಪನ್ ಮಾಡ್ಕೊಳ್ಬೇಕಂತಂದ್ರೆ ನೋಡ್ಬೋದು. ಸೊ ನೀವು ಅಪ್ಲಿಕೇಶನ್ಸ್ ಕೂಡ ಪ್ರೊಸೆಸ್ ಮಾಡ್ಬೋದು. ಹಾಗಂತಂದ್ರೆ ಯಾವ ಥರ ಏನು ನಾನು ಕಂಪ್ಲೀಟ್ ಆಗಿ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ಬೋದು, ಲಿಂಕ್ ಇದೆ ನನ್ನ ಹತ್ರ. ಸೊ ಆ ಲಿಂಕ್ ಓಪನ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, new online application for ration card ಅಂತ ಇಲ್ಲಿ ಬರುತ್ತೆ. ಸೊ ನಿಮಗೆ ಕನ್ನಡ ಬೇಕಾ ಇಂಗ್ಲೀಷ್ ಬೇಕಾ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇಂಗ್ಲೀಷಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ನಿಮಗೆ ಹೊಸ ಅಪ್ಲಿಕೇಶನ್ ಬೇಕಾ, ಇಲ್ಲ ಎಡಿಟ್ ಆಗಿರುವಂಥ ಒಂದು, ಅಂದರೆ ಸೇವ್ ಆಗಿರುವಂಥ ಒಂದು ಅಪ್ಲಿಕೇಶನ್ ಎಡಿಟ್ ಮಾಡಬೇಕಾ, ಇಲ್ಲ ಅಪ್ಲಿಕೇಶನ್ ವಿತ್ಡ್ರಾ ಮಾಡಬೇಕಾ. So application filling is enabled from 29/3/2025 to 36/2025 between 10 AM to 5 PM. E-Shram application filing is enabled from 29/3 in the 36. ಅಂದರೆ 30/6/2025ರವರೆಗೂ ಅಪ್ಲಿಕೇಶನ್ ಓಪನ್ ಇದೆ. ಸೊ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ರೇಷನ್ ಕಾರ್ಡ್ಗೆ, ಸೊ ಅಪ್ಲಿಕೇಶನ್ನ ಹೋಗ್ಬಿಟ್ಟು ಹಾಕ್ಬೋದು. ಸೊ ಈ ಶ್ರಮ್ ಕಾರ್ಡ್ ಇರೋರು ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನಾನಿವಾಗ new ration card ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಸೊ new ration card ಮೇಲೆ ಕ್ಲಿಕ್ ಮಾಡ್ಕೊಂಡಾದ ಮೇಲೆ ಇಲ್ಲಿ ನೋಡ್ಬೋದು, ಒಂದೇ ಒಂದು ಓಪನ್ ಇದೆ ಇವಾಗ. ಸೊ ಏನಂತಂದ್ರೆ PHH ಅಂದ್ರೆ BPL. So BPL ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಸೊ ಇಲ್ಲಿ ನಿಮಗೆ ಕೇಳುತ್ತೆ. ಸೊ BPL application ಹಾಕ್ಬೇಕಂತಂದ್ರೆ ಇದೆಲ್ಲ ನಿಮ್ಮ ಹತ್ರ ಇರಬಾರ್ದು. ಸೊ ಇಲ್ಲ ಅಂತಂದ್ರೆ ಮಾತ್ರ ನೀವು ಏನಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಏನೇನಿದೆ ಕಂಪ್ಲೀಟ್ ಆಗಿ ನೋಡಿ, ಒಂದ್ಸರಿ ನೋಡಿ ಆದಮೇಲೆ ಇದೆಲ್ಲ ನೋ ಅಂತ ಟಿಕ್ ಇರಬೇಕು. ಸೊ ನೋ ಅಂತ ಟಿಕ್ ಇರಲಿ. ಸೊ ಅದಾದ್ಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ do you applied for BPL ration card before and you want to link with this new application? So ನಿಮ್ದು ಆಲ್ರೆಡಿ ಹಳೆ ಒಂದು BPL ration card ಇದೆಯಾ? ಸೊ ಆ ರೇಷನ್ ಕಾರ್ಡ್ ಏನಾದರೂ ಇದಕ್ಕೆ ಲಿಂಕ್ ಮಾಡೋದಕ್ಕೆ ಅದೇ ಲಿಂಕ್ ಮಾಡ್ತೀರಾ ಅಂತ ಕೇಳ್ತಾ ಇದೆ. ಸೊ ಇದ್ರೆ ಎಸ್ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಿ. ಸೊ ನೋ ಅಂತ ಕೊಟ್ರೆ ಅಂತಂದ್ರೆ ಇಲ್ಲಿ ನೋಡ್ಬೋದು, PHS application so special ಮಾತ್ರ ಇವಾಗ ಕೊಟ್ಟಿದ್ದಾನೆ. ಸೊ ನಿನ್ನೆ ಎಲ್ಲ ಜನರಲ್ ಓಪನ್ ಇತ್ತು, ಬಟ್ ಇವಾಗ ಏನಂತಂದ್ರೆ ಸ್ಪೆಷಲ್ ಮಾತ್ರ ಇದೆ. ಸೊ ಈ ಶ್ರಮ್ ವರ್ಕರ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಇಲ್ಲಿ ಈ ಶ್ರಮ್ದು ಅಪ್ಲಿಕೇಶನ್ ಅಂದ್ರೆ ಈ ಶ್ರಮ್ದು ನಿಮ್ದು ಏನಪ್ಪಾ ಅಂದ್ರೆ ನಂಬರ್ ತಗೊಳುತ್ತೆ, UAN number ಅಂತ ಬರುತ್ತಲ್ಲ. ಸೊ ಆ ನಂಬರ್ ಅನ್ನ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಸೊ ನಾನೊಂದು ಈ ಶ್ರಮ್ದು ನಂಬರ್ ಅನ್ನ ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ. ಸೊ ಚೆಕ್ ಮಾಡಿ ಆದ್ಮೇಲೆ ಅದು ಅಪ್ಲಿಕೇಶನ್ ಪ್ರೊಸೆಸ್ ಆಗತ್ತಾ ಇಲ್ವಾ ಅಂತ ಒಂದ್ಸರಿ ನೋಡೋಣ. ಸೊ ನನ್ನ ಹತ್ರ ಒಂದು ಈ ಶ್ರಮ್ ಕಾರ್ಡ್ ಇದೆ. ಸೊ ಆ ಈ ಶ್ರಮ್ ಕಾರ್ಡ್ ನಂಬರ್ ಅನ್ನ ನಾನು ಹಾಕ್ಬಿಟ್ಟು ಗೋ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಗೋ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದ್ರೆ your e-Shram UAN is not present in the eligible e-Shram registered list. So ಆ ಒಂದು ಲಿಸ್ಟಲ್ಲಿ ಇಲ್ಲ ಅಂತ ಬರ್ತಾ ಇದೆ ಇವಾಗ. ಬಟ್ ಏನಂತಂದ್ರೆ ನಿನ್ನೆ ಮೊನ್ನೆ ಎಲ್ಲ ಏನಪ್ಪಾ ಅಂತಂದ್ರೆ ಜನರಲ್ ಒಂದು ಕ್ಯಾಟಗರಿ ಕೂಡ ಓಪನ್ ಇತ್ತು. ಸೊ ಸ್ಪೆಷಲ್ ಇರಲಿಲ್ಲ, ಆದ್ರೆ ಸ್ಪೆಷಲ್ ಕೂಡ ಇತ್ತು, ಜನರಲ್ ಕೂಡ ಇತ್ತು, ಇಬ್ರು ನಾವು ಹಾಕ್ಬೋದಿತ್ತು. ಸೊ ಇವಾಗ ಏನಪ್ಪಾ ಅಂತಂದ್ರೆ ಬರೀ ಇದು ಮಾತ್ರ ಕೊಟ್ಟಿದ್ದಾರೆ, ಸ್ಪೆಷಲ್ ಮಾತ್ರ ಬಿಟ್ಟಿದ್ದಾನೆ ಇವಾಗ ಸದ್ಯಕ್ಕೆ. ಸೊ ನೀವು ಆವಾಗ ಆವಾಗ ಚೆಕ್ ಮಾಡ್ತಾ ಇರಿ. ಜನರಲ್ ಕೂಡ ಓಪನ್ ಇರುತ್ತೆ. ಸೊ ಜನರಲ್ ಓಪನ್ ಇತ್ತಂತಂದರೆ ನೀವು ಜನರಲಲ್ಲಿ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇದೊಂದು ಅಪ್ಡೇಟ್ ಆಗಿದ್ದು ಸ್ನೇಹಿತರೆ, ಇಷ್ಟು ಇವತ್ತಿನ ವಿಡಿಯೋ. ರೇಷನ್ ಕಾರ್ಡ್ ಇನ್ನೂ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಹೋಗ್ಬಿಟ್ಟು ಹಾಕ್ಬೋದು. ನಿಮ್ಮ ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you so much.